Hi everyone, welcome to my cooking blog. ಇವತ್ತು ಈಸಿಯಾಗಿ ಸಿಂಪಲ್ಲಾಗಿ ಮಾರ್ನಿಂಗಿಗೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಎಲೆಕೋಸಿಂದ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇದನ್ನು ಸಿಂಪಲ್ಲಾಗಿ ಮಾರ್ನಿಂಗಲ್ಲಿ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು ಹಾಗೂ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಸಹ ತುಂಬ ಚೆನ್ನಾಗಾಗುತ್ತೆ. ಮತ್ತು ಸಿಂಪಲ್ಲಾಗಿ ಯಾವುದೇ ರೀತಿಯಾದಂತಹ ಚಕ್ಕೆ ಲವಂಗ ಇರ್ಬೋದು, ಅಂದರೆ ಪಲಾವಿಗೆಲ್ಲ ಯೂಸ್ ಮಾಡ್ತೀವಿ ನೋಡಿ, ಅನಾನಸು, ಮರಾಠಿ ಮೊಗ್ಗು, ಪಲಾವೆಲ್ಲ ಏನೂ ಯೂಸ್ ಮಾಡದೆ ಎಲೆಕೋಸಿಂದ ತುಂಬ ಟೇಸ್ಟಿಯಾದಂತಹ ರೈಸ್ನ ಮಾಡ್ಕೊಳ್ಬೋದು. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಪೂರ್ತಿಯಾಗಿ ಒಂದು ದೊಡ್ಡ ಅಂದರೆ ಎಲೆಕೋಸು ದೊಡ್ಡದಿದ್ರೆ ಅರ್ಧ ಭಾಗ ತೊಗೊಂಡ್ರೆ ಸಾಕಾಗುತ್ತೆ, ಚಿಕ್ಕದಿದ್ರೆ ಪೂರ್ತಿಯಾಗಿ ಒಂದು ಎಲೆಕೋಸನ್ನು ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಎಲೆಕೋಸು ತುಂಬ ದೊಡ್ಡದಿರೋದ್ರಿಂದ ಅರ್ಧ ಭಾಗವನ್ನು ಮಾತ್ರ ತೊಗೋತಾ ಇದ್ದೀನಿ. ಈಗ ಆ ಎಲೆಕೋಸನ್ನು ನೀಟಾಗಿ ನಾನು ವಾಶ್ ಮಾಡಿಬಿಟ್ಟು, ಅಂದರೆ ಉಪ್ಪಲ್ಲಿ ನೆನೆಸ್ಬಿಟ್ಟು ಇಟ್ಟಿದ್ದೆ, ನೀಟಾಗಿ ಉಪ್ಪು ನೀರಿನಲ್ಲಿ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ ಒಂದು 10 ಮಿನಿಟ್ಸ್. ನಂತರ ಅದನ್ನು ನೋಡಿ ಈ ರೀತಿಯಾಗಿ ತುರ್ಕೋತಾ ಇದ್ದೀನಿ. ನಾವು ಎಲೆಕೋಸನ್ನ ಫಸ್ಟೇ ಉಪ್ಪಿನಲ್ಲಿ ನೆನೆಸ್ಬಿಟ್ಟು ಇಟ್ಟರೆ ಈ ರೀತಿಯಾಗಿ ತುರ್ಕೊಂಡ್ಬಿಟ್ರೆ ಮತ್ತೆ ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ನೀಟಾಗಿ ವಾಶ್ ಮಾಡ್ಕೊಂಡಿಲ್ಲ ಅಂದರೆ ಈ ಥರ ತುರಿದ ಮೇಲೂ ಸಹ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಅದರಿಂದ ನಾನು ಇದನ್ನು ಪೂರ್ತಿ ಎಲೆಕೋಸನ್ನು ಮುಂಚೆನೇ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನೀಟಾಗಿ ದೊಡ್ಡದಾಗಿ ತುರ್ಕೊಳ್ಬೇಕು, ಅದನ್ನು ತುಂಬ ಸಣ್ಣದಾಗಿ ತುರ್ಕೊಳ್ಳೋದು ಬೇಡ. ನಂತರ ಇದನ್ನು ಮಾಡಲಿಕ್ಕೆ ನಾನೊಂದು ಕುಕ್ಕರ್ಗೆ ಒಂದು 4 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ. ನಂತರ 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಿಗೆ. ಜೀರಿಗೆ ತುಂಬ ಇಂಪಾರ್ಟೆಂಟ್ ಇದಕ್ಕೆ, ತುಂಬ ಚೆನ್ನಾಗಾಗುತ್ತೆ ಫ್ಲೇವರ್. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಬಿಟ್ಟು ತುರಿದಿರುವಂತಹ ಎಲೆಕೋಸನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಎಲೆಕೋಸು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಅದರ ಹಸಿ ವಾಸನೆ ಹೋಗಬೇಕು ನೋಡಿ. ಆವಾಗ ಪಲಾವಲ್ಲಿ ಸ್ವಲ್ಪನೂ ಸ್ಮೆಲ್ ಬರಲ್ಲ ಎಲೆಕೋಸಿಂದು. ನೀಟಾಗಿ ನಾನಿಲ್ಲಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಮತ್ತೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅದನ್ನು ಬಿಟ್ಟಿದ್ದೀನಿ. ಏಕೆಂದರೆ ಒಂದು 5 ನಿಮಿಷ ಫ್ರೈ ಆಗಲಿಕ್ಕೆ ಅಂತ, ಅಂದರೆ ಅದರ ಸ್ಮೆಲ್ಲೆಲ್ಲ ಹೋಗುತ್ತೆ ನೋಡಿ, ಹಸಿ ವಾಸನೆ ಅದರಿಂದ. ನಂತರ ಅದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು 1 ಸ್ಪೂನಷ್ಟು ಬಿರಿಯಾನಿ ಮಸಾಲವನ್ನು ಸೇರಿಸಿದ್ದೀನಿ. ರೆಡಿ ಪೌಡರ್ ಆದರೂ ಸೇರಿಸ್ಕೊಳ್ಬೋದು, ಇಲ್ಲಾಂದರೆ ಮನೆಯಲ್ಲಿ ಮಾಡಿದರೆ ಅದನ್ನಾದರೂ ಸೇರಿಸ್ಕೊಳ್ಬೋದು. ನಂತರ ಇದಕ್ಕೆ ಒಂದು 2 ಟೊಮೊಟೊವನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಟೊಮೊಟೊ ಚಿಕ್ಕದಿದ್ದರೆ ಒಂದು 3ರಿಂದ 4 ಸೇರಿಸ್ಕೊಳ್ಳಿ, ದೊಡ್ಡ ಟೊಮೊಟೊ ಆದರೆ 2 ಟೊಮೊಟೊ ಸಾಕಾಗುತ್ತೆ. ಈಗ ಟೊಮೊಟೊ ಪೂರ್ತಿಯಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಅವರೆಕಾಳನ್ನು ಸೇರಿಸ್ತಾ ಇದ್ದೀನಿ. ಯಾವ ಕಾಳಾದರೂ ಸೇರಿಸ್ಕೊಳ್ಳಿ, ಹಸಿ ಕಾಳಾದರೂ ಆಗಿರ್ಬೋದು, ಇಲ್ಲಾಂದರೆ ನೆನೆಸಿರುವಂತಹ ಕಾಳಿದ್ರೆ ಅದನ್ನಾದರೂ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಂತರ ನಾನಿಲ್ಲಿ 1 ಗ್ಲಾಸಷ್ಟು ಅಕ್ಕಿಯನ್ನು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಬಿಟ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ 2 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಸೇರಿಸಿದ ಮೇಲೂ ಅಷ್ಟೇ ರುಚಿಗೆ ತಕ್ಕಷ್ಟು ಅದಕ್ಕೆ ಉಪ್ಪನ್ನು ಸೇರಿಸ್ಬಿಟ್ಟು ಕುಕ್ಕರ್ದು ಲಿಡ್ನ ಮುಚ್ಚಿಬಿಟ್ಟು ನೀಟಾಗಿ 2 ವಿಷಲ್ ಬರೆಸ್ಕೊಂಡ್ರೆ ಸಾಕಾಗುತ್ತೆ. ರುಚಿಯಾದಂತಹ ಎಲೆಕೋಸಿನ ಪಲಾವ್ ರೆಡಿಯಾಗುತ್ತೆ ನೋಡಿ. ಇದಕ್ಕೆ ಯಾವುದೇ ರೀತಿಯಾದಂತಹ ಮಸಾಲಗಳನ್ನ ಯೂಸ್ ಮಾಡಿಲ್ಲ. ಯಾರು ವಿತೌಟ್ ಮಸಾಲ ಅಂದರೆ ತಿನ್ಲಿಕ್ಕೆ ಇಷ್ಟಪಡ್ತಾರೆ ನೋಡಿ, ಅವರಿಗಂತೂ ತುಂಬ ಇಷ್ಟ ಆಗುತ್ತೆ. ಕೊನೆಯಲ್ಲಿ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿದ್ರೆ ರುಚಿಯಾದಂತಹ ಎಲೆಕೋಸಿನ ಪಲಾವ್ ರೆಡಿಯಾಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.